ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲ ಕರ್ನಾಟಕ ಜನತೆಗೆ. ನಾವು ಬಂದದ್ದು ರೀ ಇವತ್ತ ಗೋಕಾಕ್ ತಾಲೂಕ್ ಹಡಗಿನಾಳ ಗ್ರಾಮದಾಗ ಆ, ಐದು ಡಿ Shrikanth ಅಣ್ಣಗಳ ಆ, ಕುರಿ ಫಾರ್ಮ್ ಮಾಡಿದಾರ ನೋಡಾಕ. ನೋಡೋಣ ಬರ್ರಿ, ಅವ್ರ ಏನೇನ್ ಹೇಳ್ತಾರ, ಯಾವ್ಯಾವ ತರ ಅವಕ್ಕೆ ವ್ಯವಸ್ಥೆ ಮಾಡಿದಾರ, ಅದನ್ನೆಲ್ಲ ಮಾತಾಡೋಣ ಬರ್ರಿ ಇವತ್ತಿನ ವಿಡಿಯೋದಾಗ.
ಕುರಿಗಳ ಇವ್ನ ಯಾವ್ದು ತಂದ್ರ?
ಪಲ್ಟನ್ದಿಂದ ತಂದ್ರಿ.
ಎಷ್ಟ್ ಸಿಗ್ತಾವ?
ಮೂರು ಇಳಿತಾವ್ರಿ, ನಾಲ್ಕು ಇಳಿತಾವು, ಎರಡು ಇಳಿತಾವ್ರಿ.
ಹಾಂ.
ಚಲೋ ಇಳಿತಾವ.
ವರ್ಷಕ್ಕೆ ಎಷ್ಟು ಸಲ ಐತಾವ?
ವರ್ಷದಾಗ ಎರಡು ಸಲ ಇಳಿತಾವ್ರಿ.
ಇದರಿಂದ ಆದಾಯ ಎಷ್ಟ್ ಆಕತಿ ವರ್ಷಕ್ಕೆ?
ಚಲೋ ಐತ್ರಿ ಮಾಡ್ಕೊಂಡ್ರ.
ಹ್ಮ್.
ವರ್ಷದಾಗ ಎರಡ್ ಸರ್ಗ ಅಂದ್ರ ನಾಲ್ಕ್ ನಾಲ್ಕು ಇಳಿದ್ರ ಎಂಟು ಮರಿ ಆಕಾವ್ರಿ, ಮೂರ್ ಮೂರ್ ಇಳಿದ್ರ ಆರ್ ಮರಿ ಆಕಾವ್ರಿ, ಎರಡ್ ಎರಡ್ ಇಳಿದ್ರ ನಾಲ್ಕ್ ಮರಿ ಆಕಾವ್ರಿ.
ಹಾಂ.
ಮಾಡ್ಕೊಂಡ್ರ ಚಲೋ ಐತ್ರಿ.
ಕೊಯ್ಲು ಎಷ್ಟ್ ತಂದಿರಿ?
ಪೈಲಿ ಒಂದ ಪಲ್ಟಣದ್ರ ಒಂದ ಎಂಟು ಒಂಬತ್ತು ಇದ್ದಿದ್ರು ನಾವ್ ಅಲ್ಲಿ ಹೋಣ.
ಹಾಂ, ಈಗ ಎಷ್ಟ್ ಆಗ್ಯಾವ್ರಿ?
ಒಂದ್ ಎಂಬತ್ ಮದಕ್ ಆಗ್ಯಾವ್ರಿ ಮರಿ ಮಟ್ಟ ಕೂಡಿ.
ಹಾಂ, ಈಗ ಕೊಡಾಕ ಅದಾವ್ರಿ ಮರಿಗಳು?
ಹಾ ಸ ಒಂದ್ ತ್ವಾಡೆ ಒಂದ್ ತ್ವಾಡೆನ ಕೊಡ್ತೀವ್ರಿ ನಾವ್, ಒಟ್ಟು ಕೊಡುದಿಲ್ಲ, ನಮಗೂ ಬೇಕ್ರಿ.
ಹಾಂ.
ಒಂದ್ ದಿವಸ ಮರಿ ಕೊಡ್ತೀರಿ, ಒಂದ್ ಐದ್ ಕುರಿ ಕೊಡ್ತೀವ್ರಿ, ಇಲ್ಲಾರ ಬಾಳ್ ಕೊಡುದಿಲ್ಲ, ನಮಗೂ ಬೇಕ್ರಿ.
ಹ್ಞೂ. ಮತ್ತು ಇದಕ್ಕೆ ರೋಗ ರುಜಿ?
ಏನಿಲ್ರಿ, ಒಂದ ತಾವದಲ್ಲೇನ ನೀರ್ ಕುಡಿತಾವ್ರಿ ಇವ, ನಾವ್ ಇಟ್ಟಿದ್ದು ನೆರಳಾಗಿನ್ವ.
ಹಾಂ.
ಮತ್ತ ನಾವ್ ಹಾಕಿದ್ದ ಮೇವು ತಿಂತಾವು ಇವ, ರೋಗ ಬರಂಗಿಲ್ಲ.
ಹಾಂ, ಎಲ್ಲ ನಾರಿ ಸುವರ್ಣನ ಅದಾವ?
ಎಲ್ಲಾ ನಾರಿ ಸುವರ್ಣನ ಪಲ್ಟನ್ ಅಂದ್ರ ತಂದಿದ್ದಾವ್ರಿ.
ಹಾಂ, ಪಲ್ಟನ್ ರಿಪೋರ್ಟ್ ಐತೆ?
ಪಲ್ಟನ್ ರಿಪೋರ್ಟ್ ಅದಾವ್ರಿ.
ಹಾಂ, ಈಗೆಲ್ಲ ರಿಪೋರ್ಟ್ ರೆಡಿನ ಐತಿ ಉತ್ತರ?
ಈ ಎಲ್ಲಾ ರಿಪೋರ್ಟ್ ರೆಡಿ ಅದಾವ್ರಿ. ತಾಯಿಗಳು ಏನದಾವ್ರಲ್ಲ, ಈಗ ಹುಟ್ಟಿದ್ದು ಮರಿಗಳು ಅಷ್ಟೇ ಇಲ್ರಿ, ಅದ್ರ ತಾಯಿ ಎಲ್ಲಾ ರಿಪೋರ್ಟ್ ಅದಾವ್ರಿ.
ಹಾಂ, ಬೀಜದ ಟಗರ್ ಅದ?
ಬೀಜದ ಅಲ್ಲಿ ಆ ಪಲ್ಟನ್ದಾಗ ತಂದ್ರಿ ಅದು.
ಹಾಂ.
ಎಲ್ಲಾ ಪಲ್ಟನ್ದಾಗ ತಂದ್ರಿ.
ಗೊಬ್ಬರದ ಪೊಬ್ಬರದ ಹೆಂಗೆ ಅನುಕೂಲ ಐತಿ ಅದ್ರದ?
ಏ ಗೊಬ್ರ ರೀ, ಈ ವರ್ಷ ನಮ್ಮದು ಒಂದ್ ಹತ್ತ್ ಡಬ್ಬಿ ಗೊಬ್ಬರ ಆತ್ರಿ.
ಹಾಂ.
ಒಂದ್ ಐದಾರು ಏಳು ಎಕರೆಕ ಸಾಲ ಗೊಬ್ಬರ ಸುರಿದ್ರಿ.
ಹಾಂ.
ಸಾಲ ಸಾಲ ಹಿಡ್ದು ಕಬ್ಬು ಚಲೋ ಐತ್ರಿ. ಗೊಬ್ಬರಕ್ಕಾಗೆ ಮಾಡಿದಂಗ್ರಿ ಇದು ಲಾಭದಕ್ಕಿಂತ ಗೊಬ್ಬರ ಒಳ್ಳೆ ಲಾಭ ಐತ್ರಿ ರೈತರಿಗೆ ರೀ.
ಹ್ಞೂ.
ಮಾಡ್ಕೊಂಡ್ರ ಒಳ್ಳೆ ಚಲೋ ಆಕೈತ್ರಿ.
ಒಂದು ಕುರಿ ಒಂದು ಒಂದು ವರ್ಷಕ್ಕೆ ಎಷ್ಟು ಉತ್ಪನ್ನ ಆಕೈತಿ?
ಕಮ್ಮಿ ಅಂದ್ರ ಹಂಗ ಮಾಡ್ಕೊಂಡ್ರ ಒಂದ್ ಲಕ್ಷ ರೂಪಾಯಿ ಉತ್ಪನ್ನ ಐತ್ರಿ ಎಲ್ಲಾ ಕೂಡಿ ಅದು ಒಂದ್ ಕುರಿ ಅಂದ್ರಿ.
ಒಂದು ಕುರಿ ಅಂತ.
ಹಾ ರೀ.
ಇದ್ರಾಗ ನಾಲ್ಕು ಇಳದ್ ಯಾವ, ಮೂರು ಇಳದ್ ಯಾವ ತೋರಿಸ್ತಾರ?
ಆ ತೋರ್ಸ್ತಿರಲ್ಲ. ಈಗ ರೇ ಇದ ಕುರಿ ಇಳ್ದದ್ ನಾಲ್ಕು ಇಳ್ದದ್ರಿ ಇದು ಹಂಚಿಕ್ರಿ.
ಹಾಂ.
ಇದು ನಾಲ್ಕು ಇಳ್ದದ್ರಿ, ಆಚ ಕಡೆ ನಿಂತೈತ್ರಿ ಆ ಮರಿ ಕುರಿ, ಅವು ನಾಲ್ಕು ಇಳ್ದದ್ರಿ.
ಹಾಂ.
ಇವ ಚೊಚ್ಚಲ ಗರಿಗಿರಿ ಎಡ್ಯಾಡ್ ಇಳ್ದಾವ್ರಿ.
ಹಾಂ.
ಮತ್ತ ಈ ಕುರಿ ಈ ಕುರಿ ಮೂರ್ ಮೂರ್ ಇಳ್ದಾವ್ರಿ.
ಹಾಂ.
ಈ ಕುರಿ ಈ ಕುರಿ ಎಲ್ಲಾ ಮೂರ ನಾಲ್ಕ್ರಿ ಎರಡ.
ಹಾಂ. ಏನು ಹೆಣ್ಮರಿ ಹೆಚ್ಚು ಸಿಗ್ತಾವ್ರ, ಟಗರ ಹೆಚ್ಚು ಸಿಗ್ತಾವ್ರ?
ಏ ಈಗ ಸರಿಯಾಗಿ ಎಲ್ಲಾ ಹೆಣ್ಮರಿ ಹೆಚ್ಚದಾವ್ರಿ. ಎಲ್ಲಾ ಮಿಕೋಲ್ ಇಳಿತಾ ಬಿಡ್ರಿ ಈಗ ಹೊರಗ, ಒಟ್ಟ ಎಲ್ಲಾ ಹೆಣ್ಣಿನ ಬಿಡೆ ಹೆಚ್ಚೈತ್ರಿ.
ಎಲ್ಲ ಒರಿಜಿನಲ್ ಅದಾವ?
ಎಲ್ಲಾ ಒರಿಜಿನಲ್ ಅದಾವ್ರಿ.
ಏನಿಲ್ಲ, ಮಾಡ್ಕೊಂಡ್ರ ಮೇಸ್ಕೊಂಡಂಗ ಚಲೋ ಐತ್ರಿ.
ಹಾಂ, ಏಸ್ ಎಳೆ ಮೇವು ಹಾಕ್ರಿ ಅವಕ್ಕ?
ಹರ್ಯಾಗಟ ಹೊಟ್ಟ ಹಾಕ್ತರು ನಸಕ್ಲೆ ಹೊಟ್ಟ ಹಾಕಿ ಹೊಲದ ಕಡೆ ಹೊಲ್ದು ಹೋದ್ರ ಆತ್ ಬಾರಕ್ಕೊಮ್ಮೆ ಹಾಕ್ತು.
ಹ್ಞೂ
ಸಂಜೆ ಒಂದ್ ಎರಡ್ ಮೇವು ಹಾಕ್ತರು.
ಹ್ಞೂ
ಅಟ ವಾಗಾತ್ ಮಾಡಿ ಎರಡ್ ಸಂಜೆ ಒಂದ್ ಎರಡ್ ಮೇವು ಹಾಕ್ತರು. ಅಷ್ಟಾದ್ರ ಜಟ್ಟ ಕಡಿತ್ರಿ.
ಮತ್ತು ಕಾಳ ಪಾಳ?
ಕಾಳ ಒಂದ್ ಸ್ವಲ್ಪ ಸ್ವಲ್ಪ ಹಾಕ್ತುರ. ಏನ ಟಗರಿನ ಅವ್ರ ಗತಿ ಏನ ಸುರುವಂಗಿಲ್ರಿ.
ಹಾಂ
ಒಂದ್ ಎಮ್ಮಿ ಮೇಯ್ಸಿದಂಗ್ರಿ. ಅದಕ್ಕೆ ಕರಿಕಿ ಪರ್ಕಿ ಪುಡಾರಿ ಪಡಾರಿ ತಂದು ಉಗಿದ್ರು ಸಮಾಧಾನ ಆಗ್ತಾವ.
ಹ್ಞೂ ಇವಕ್ಕೇನು ಅದ ಬೇಕು ಇದ ಬೇಕು ಅನ್ನೋದಿಲ್ಲ.
ಏನೇನ್ ಅದೇ ಬೇಕು ಇದೇ ಬೇಕೇನಿಲ್ರಿ.
ಹೊಲ್ದಾಗಿನ ಪುಡಾರಿ ತಂದು ಹಾಕಿರ್ತಾವ.
ಪುಡಾರಿ ಗೋಳೆನ ಹಾಕಿದನ್ರಿ ತಂದ.
ಹಾಂ
ಗೋಳೆ ಹಾಕ್ರಿ, ಎಲ್ಲಾ ಹಾಕ್ರಿ, ಎಲ್ಲಾ ತಿಂದ ಬಿಡ್ತಾರ. ಇವ್ ಹೇಳುದಿಲ್ಲ, ಇವಕ್ ಸುಂಬಳು ಸೋರುದಿಲ್ಲ.
ಹಾಂ
ಇವಕ್ ಏನು ಏನು ಆಕ್ಷನ್ ಬೇಡ, ಏನು ಬೇಡ.
ಹಾಂ ಮತ್ತು ಇವಕ್ಕೆ ಜಂತಿನ ಎಣ್ಣೆ?
ಜಂತಿನ ಎಣ್ಣೆ ಮೂರ್ ತಿಂಗಳಿಗೊಮ್ಮೆ ಕಂಪಲ್ಸರಿ ಹಾಕ್ತರು. ಅದನ್ನ ಒಂದ್ ಹಾಕತ್ತವ್ರಿ ಜಂತಿನ ಎಣ್ಣೆ ಕಂಪಲ್ಸರಿ ಮೂರ್ ತಿಂಗಳಿಗೊಮ್ಮೆ.
ಹಾಂ,
ಅದನ್ನ ಬಿಟ್ರೆ ಏನಿಲ್ರಿ. ಒಟ್ ಎಮ್ಮಿ ಮೇಯ್ಸಿದಂತ ದಗದ್ ನೋಡ್ರಿ ಅದ.
ಟಗರಿನವ್ರಕ್ಕಿಂತ ಲಾಭ ಐತೆ.
ಟಗರಿನ ಅವ್ರಕತ್ತ ಎಲ್ಲಿ ಆಬ್ರ ಅವಕ್ಕ ಕಾಳ್ ಬಾಳ ಹಾಕೋದ್ ಆಕೈತ್ರಿ. ಇವಕ್ಕ ಒಂದ್ ಇಸಿಸ ಚಟದ ಪುರ್ತ ಕಾಡ್ರಿ, ಅಟ್ ಪುಡಾರಿ ಹಾಚ ನೋವ ಅಟ್ ಕಬ್ ಕೊರದ್ ಹಾಕಿದ್ರು ನಡಿತೈತ್ರಿ. ಟಗರಿಗೆ ಏನ್ ಆಕೈತ್ರಿ, ಬಾಳ್ ಕಾಳ ಬಾಳ್ ಕಾಸ್ಲಿ ಹಾಕ್ಬೇಕಾಕೈತ್ರಿ.
ಹಾಂ ಹಾಂ
ಒಂದಿಟ್ಟು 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 ಉಪವಾಸ ಆದ್ರೂ ನಡಿತಾವ್ರಿ. ಟಗರ್ ಒಂದಿನ ಉಪವಾಸ ಆದ್ರ ಎರಡ್ ದಿನ ಹಪ್ಪಳಿ ಬೀಳ್ತಾವ ಮಾರು ಟಗರ್ ಅವ. ಇವ ಹಿಂಡು ಎಮ್ಮೆ ಇದ್ದಂಗ.
ಎಮ್ಗಳು ಮೇಯ್ಸ್ದಂಗೆ ಬಿಡಪ್ಪ.
ಹಾ, ಎಮ್ಮಿಗಳು ಮೇಯ್ಸಿದಂಗ್ರಿ. ಮರಿ ಬಾಳ್ ಕೊಡ್ತೈತ್ರಿ ಅದ ಒಟ್.
ಒಂದು ವರ್ಷಕ್ಕೆ ಮೂರು ಮೂರು ಹೇಳಿದ್ರ ಆರು ಮರಿ, ಎರಡು ಎರಡು ಹೇಳಿದ್ರ ನಾಲ್ಕು.
ಒಂದ್ ನಾಕ್ ಮರಿ, ನಾಕ್ ನಾಕ್ ಇಳಿದ್ರ ಎಂಟ್ ಮರಿ ಹಾಕಾವ್ರಿ.
ನಾಲ್ಕು ಒಂದ ಕುರಿಯಿಂದ ಇದೆ.
ಒಂದ್ ಕುರಿ ಒಂದ್ ಎಂಟ್, ಹಾ ಒಂದ ಕುರಿ ಅಂದ್ರ ಎಂಟ್ ಮರಿ ಹಾಕಾವ್ರಿ. ಮತ್ತ ಮೂರ್ ಮೂರ್ ಉಳಿದ್ರ ಆರ್ ಹಾಕಾವ್ರಿ.
ಹಾಂ,
ಮಾಡ್ಕೊಂಡ್ರ ಚಲೋ ಆಯ್ತ್ ನೋಡ್ರಿ.
ಒಂದು ದಿವ್ಸಕ್ಕೆ ನಾಲ್ಕು ನೂರು ಹಾಕಿರ ಮೂರು
ಹರ್ಯಾಗ ಹೊಟ್ಟ ಹಿಡ್ದ್ ನಾಕ್ ಮೇವ್ ಹಾಕಾವ್ರಿ.
ನಾಲ್ಕು ನೂರು ಹಾಕ.
ಹಾ, ಏನಿಲ್ರಿ, ರೈತಕಿ ಮಾಡಾವ್ರಿಗೆ ಚಲೋ ಐತ್ರಿ ಅದ್ ಮಾಡ್ಕೊಂಡ್ರ ಅಟ.
ಇದು ಒಂದು ಸೈಡ್ ಬಿಸ್ನೆಸ್ ಇದ್ದಂಗೆ ಬಿಡಪ್ಪ.
ಹಾ, ಅದಕ್ಕಾಗಿ ನಾ ಮಾಡ್ಕೊಂಡ್ರ ಎಲ್ಲಾರಿಗೂ ಒಳ್ಳೇದ್ ಆಕೈತಿ. ಮತ್ತ ಏ ಸಮಾಧಾನ ಬಾಳ್ರಿ ಇವ.
ಹ್ಞೂ
ಮಾಡ್ಕೊಂಡ್ರ ಚಲೋ ಆಕೈತ್ರಿ. ಬೇಸ್ಕೊಂಡ್ರ ಮತ್ತ ಖರ್ಚ್ ಕಮ್ಮಿ, ಇದ್ ಹೆಚ್ಚ ಆಕೈತ್ರಿ.
ಹ್ಞೂ
ಇದೆಲ್ಲಾ ನಾಕ್ ನಾಕ್ ಇರ್ತಾವ ತಮ್ಮು. ಇವೆಲ್ಲಾ ನಾಕ್ ಇಳುವಣವು.
ಇವೆಲ್ಲ ಗಬ್ಬದಾವ.
ಇವೆಲ್ಲಾ ಗಬ್ಬದಾವ, ನಾಕ್ ಇಳುವಣ ತಮ್ಮು. ಈ ಕಮ್ಮಿ ಖರ್ಚಿನಾಗ ಚಲೋ ಐತ್ ನೋಡ್ ತಮ್ಮ ಇದು ಮಾಡಾವ್ರಿ. ಇದು ಚೊಚ್ಚಲ ಹೆಣ್ಮರಿ ಯಾಡ್ ಇಳದೈತಿ ಇದನ್ನ, ಅದೊಂದ್ ಬಿಳಿ ಮರಿ.
ಇಲ್ರಿ, ಮಾಡ್ಕೊಂಡ್ರ ಚಲೋ ಆಕೈತಮ್ಮ, ರೈತ್ರಿಗ್ ಬರಬ್ಬರಿ ಐತಿ.
ಇದು ಚೊಚ್ಚಲ ಎಟ್ ಹೇಳದ್ರಿ?
ಚೊಚ್ಚಲ ಎರಡ್ ಹೆಣ್ಮರಿ ಇರ್ತೈತ್ರಿ. ಇದು ಅಂದ್ರಿ ಅಲ್ಲಿ ಲಾಸ್ಟ್ ಒಂದೈತಿ ನೋಡ್ರ, ಎರಡ್ ಹೆಣ್ಮರಿ ಬಿಳಿ ಹೆಣ್ಮರಿ ಅನ್ನೋ ಒಂದೈತಿ.
ಹಾ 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 ಹಾ. ಬರೋಬ್ಬರ.
ಹಾ, ಮರಿ ಬಾಳ ಹಾಕ್ತಾವ್ರಿ ಇವ್ರಿ,
ಹ್ಮ್ ಹ್ಮ್ ಹ್ಮ್.
ಮರಿ ಬಾಳ ಹಾಕ್ತಾವ್ರಿ. ಜವಾರಿ ಕುರಿ ಒಂದೊಂದ್ ಇಳಿತಾವ್ರಿ ಅವು.
ಹಾ.
ಇವ ಮೂರ ನಾಕ ಮೂರ ನಾಕ ಇಳಿತಾವ್ರಿ.
ಬರೋಬ್ಬರ. ಕಿರಿಕಿರಿ ಏನಿಲ್ಲರಲ್ಲ?
ಕಿರಿಕಿರಿ ಏನು ಇಲ್ರಿ ಅದ್ರದ.
ಹಾ, ಏನಾರ ರೋಗ ಅಂತ ಅಂತದ ಏನ?
ಕಿರಿ ಒಟ್ಟ ಏನು ಕೇಳಬೇಡ್ರಿ ನೀವು ಅದನ್ನ. ನೆಳಾಗ ಇರ್ತಾವ್ರ, ಅವಕ್ ಏನು ಬರುವುದಿಲ್ರಿ.
ಹಾ. ಮತ್ತ ಟಾನಿಕರ್ ಏನ್ ಹಾಕ್ತಾರೇನ್ರಿ ಅವಕ್ಕ?
ಟಾನಿಕ್ ಅದು ಏನಿಲ್ರಿ, ಟಾನಿಕ್ ಏನಿಲ್ರಿ.
ಹಾ.
ಒಟ್ಟ ಪುಡಾರಿ ಪಡಾರಿ ನೋವು ಹಾಕೋತ ನೀರ್ ಕುಡ್ಸ್ಕೋತ ಮಾಡ್ಕೋತ ಹೋಗುದ್ರಿ.
ಹಾ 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 ಹಾ.
ಈ ಟಗರಿನ ಫುಡ್ಡ ಪಡ್ಡ ಅದು ಏನ್ ಇಲ್ಲ ನೋಡ್ರಿ, ಖರ್ಚು ಅದಕ್ಕ ಇಲ್ರಿ ಅದಕ್ಕ.
ಬಟ್ ಕಡಿಮೆ ಖರ್ಚಿನಾಗ ಹೆಚ್ಚಿನ ಆದಾಯ ತಕ್ಕೋದು ಒಂದ್ ಪದ್ಧತಿ ಪ್ರಕಾರ ಮಾಡಿರಿ ಹಂಗಾರ.
ಹಾ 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 ಮಾಡಿದ್ರಿ.
ಗೊಬ್ಬರನು ಮಾರ್ತೀರೇನ್ರಿ?
ಗೊಬ್ಬರ ಹೊಲಗಳಿಗೇನ ಹಾಕ್ತಿರಿ ಅಂತ ಗೊಬ್ಬರ ಸಿಗುದಿಲ್ರಿ.
ಹಾ ರೀ.
ಗೊಬ್ಬರದ ಬಾಳ ಲಾಭ ಐತ್ರಿ.
ಹಾ, ಹೊರಗೇನ್ ಕೊಡುದಿಲ್ಲ ನೀವೇನ್ ಗೊಬ್ಬರ?
ಹೊರಗೆ ಏನ್ ಕೊಡುದಿಲ್ರಿ, ನಮ್ಗ ಬೇಕ್ರಿ. ಒಂದ್ ಐದಾರು ಎಕರೆ ಗೊಬ್ಬರ ಹೊಲಕ್ಕ ಹಾಕ್ತಿರ್ರಿ.
ಹ್ಮ್, ತೆಳಗ್ ಕೋಳಿನೂ ಮಾಡಿರಿ ಇದ್ರಾಗ?
ಹಾ, ಕೋಳಿದಾವ್ರಿ, ಕೋಳಿದಾವ್ರಿ.
ಹಾ ಹಾ.
ಮತ್ತ ಇಲ್ಲಿ ತಳಗ ಒಂದ್ ಮೂರ್ ಟಗರ ಹಾಕಿದ್ರಿ.
ಹಾ, ಇಲ್ಲಿ ತೆಳಗು ಈ ಕಡೆ ಮೇಯ್ಸ್ಯಾರೇನ್ರಿ ಬೇರೆ?
ಇಲ್ರಿ, ಅಲ್ಲಿ ಬಾಳ ತಿರುಗಾಡ ಅಂತಲೇ ಅಲ್ಲಿ ಇಳ್ಯಾಕ ಒಂದ್ ಕುರಿದಾವ ಅಂತೇಳಿ ಇಲ್ಲಿ ಹಾಕಿದ್ರಿ.
ಹಾ ಹಾ ಹಾ.
ಇವು ಬಾಳ ತಿರುಗಾಡಕ್ ಹತ್ತಾವ್ರ, ಇಲ್ಲಿ ಟಗರ್ದಾವ್ರ.
ಇವೆಲ್ಲ ಟೆಗರ್ ಅದಾವನ್ರಿ? ಟೆಗರ ಟೆಗರ ಸಪ್ರೇಟ್ ಮೇಯ್ಸ್ಬೇಕನ್ರಿ ಏನ?
ಏನಿಲ್ರಿ, ಏನ್ ಅಲ್ಲಿ ಹೆಚ್ಚಾಗಿ ತಿರುಗಾಡತ್ಲೆ ಇಲ್ಲಿ ತಳಗ ಹಾಕಿದ್ರು.
ಹಾ. ಬರೋಬ್ಬರ ಬರೋಬ್ಬರ.
ಆ ಇಲ್ಲಿ ಟಗರ ಹಾಕಿದ್ರಿ. ಇದ ಗೊಬ್ಬರ ಕಾಂಡ್ಪಟ್ಟಿ ಗೊಬ್ಬರ ಹಾಕತ್ರಿ.
ಹಾ.
ಹೋದ್ ಹೊಲಕ್ ಸಾಲ ಸಾಲ ಹಿಡಿದ್ರಿ ಸುರುದ್ರಿ ಗುಳಿಗಿ ಇದ್ರಕ್ಕಿಂತ ಪವರ್ಫುಲ್ ಆಕತ್ರಿ ಅದು.
ಹಾ ಹಾ. ಹಾ, ಅದೆಲ್ಲ ರಾಸಾಯನಿಕಕ್ಕಿಂತ ಚಲೋ ಬಿಡ್ರಿ.
ಹಾನ್ರಿ, ಒರಿಜಿನಲ್ ಗೊಬ್ಬರ ಅಲ್ರಿ, ಉಚ್ಚು ಇದ್ರಾಗ ಬರ್ತೈತ್ರಿ, ಇಕ್ಕಿ ಕಾಳು ಇದ್ರಾಗ ಎಲ್ಲಾ ಪ್ಯೂರ್.
ಹಾ ಹಾ ಹಾ.
ಮತ್ ಕುರಿ ಗೊಬ್ಬರ ಅದ್ರಾಗ ಐತ್ರಿ, ಇದ ಕೋಳಿ ಅದ್ರಾಗ ಇದನ್ ಮಾಡ್ತಾವ.
ಬರೋಬ್ಬರ. ಕೋಳಿ ಅದಾವ ಅದ್ರಾಗ ಅದಾವ.
ಹಾನ್ರಿ,
ಬರೋಬ್ಬರ. ಕೋಳಿ ಎಷ್ಟ್ ಅದಾವ್ರಿ ಇದ್ರಾಗ?
ಕೋಳಿ ಅವು ಒಂದ್ ಎಂಬತ್ತು ಇದ್ದಿರ್ಬೇಕ್ರಲ್ಲ.
ಎಂಬತ್ತು ಮಟ ಅದಾವ್ರಿ.
ಹಾ,
ಹಾ ಹಾ. ಇದೇನು ಗೊಬ್ಬರ ಕೊಡುದಿಲ್ಲ ಹೊರಗೆ ನೀವು?
ಈ ಗೊಬ್ಬರ ಕೊಡುದಿಲ್ರಿ ನಮಗ್ ಬೇಕಾಗಿ ಗೊಬ್ಬರದ ಬಾಳ ಲಾಭ ಐತ್ರಿ ಮಾತ್ರ.
ಹಾ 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 ಹಾ.
ಗೊಬ್ಬರ ಸಿಗುದಿಲ್ರಿ ಅಂತ.
ಬರೋಬ್ಬರ.
ಹಾ ರೀ, ಬರೀ ಪರ್ಮಿಟ್ ಓದ್ ಹಾಕಿ ನೋಡ್ರಿ ನೀವು ನಿಮ್ ಹೊಲಕ್ ಒಂದ್ ಸ್ವಲ್ಪ ಒಪ್ಪಾರ್ರಿ, ಆ ಸಾಲ ಬ್ಯಾರೆ ತೋರಿಸ್ತೈತ್ರಿ.
ಹಾ. ಬರೋಬ್ಬರ. ಕುರಿ ಗೊಬ್ಬರ ಅಂದ್ರೆ ಅದು ಫೇಮಸ್ ಇರ್ತೈತಿ ಬಿಡ್ರಿ, ಮೊದ್ಲಿಂದಾರು ಯಾರು ಹೇಳ್ತಾರೋ.
ಹಾ ರೀ ಹಾ ರೀ
ಮತ್ತ ಹಂಗತ್ತ ಹೊಲ್ದಾಗ ಕುರಿ ತರಬ್ತಾರ.
ಹಾ
ಅಗ್ರಿ.
ಈಗ ಏನ್ ಯಾರಿಗಾರ ಮರಿ ಬರಿ ಏನ ಬೇಕಂತ ಬಂದ್ರ ಅವ್ರಿಗೆ ಸಿಗ್ಬೋದ್ರ ಮರಿ ನಿಮ್ ಕಡೆ?
ಸಿಗ್ತಾವ ತಮ್ಮ, ಸಿಗ್ತಾವ.
ಹಾ.
ಈಗ ನಮ್ಮ ನಂಬರ್ ಹಾಕ್ರ ತಮ್ಮ, ಬೇಕಂದ್ರೆ ಕಾಲ್
ಹಾ, ನಂಬರ್ ಹೇಳ್ರಿ, ನಿಮ್ಮ ನಂಬರ್ ಹೇಳ್ರಿ.
ನಿಮ್ಮ ಫೋನ್ ನಂಬರ್ ಹೇಳ್ರಿ.
ನಮ್ಮ ನಂಬರ್ ಹೇಳ್ತಿರಲ್ಲ, ನಂಬರ ಹೇಳ್.
ಫೋನ್ ನಂಬರ್ ಹೇಳ್ರಿ. ಅಣ್ಣಗಳ ನಂಬರ್ ಹೇಳ್ತೀವ್ರಿ, ತಗೋರಿ.
Nine eight four five two three four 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 nine.
ಹಾ. ಹಾ.
ನಂಬರ್ ನೋಡ್ರಿ ಅಣ್ಣಗಳದ nine eight four five two three triple four nine. ಈ ನಂಬರ್ ನಿಮ್ಗ ಯಾರಾರ ಮರಿ ಆ, ಕುರಿ ಬೇಕಾದ್ರೆ ಈ ನಂಬರ್ ಕಾಲ್ ಮಾಡ್ರಿ. ಮತ್ತ ಮುಂದೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀವಿ ಇವ್ರದ. ನಿಮಗೆ ಏನೋ ಹ- ಅಷ್ಟು ಮರಿ ಬೇಕಾತರ ಡಿಸ್ ಡಿಸ್ಕ್ರಿಪ್ಷನ್ದಾಗೂ ಹಾಕಿರ್ತೀವಿ, ಅದನ್ನ ಕಾಂಟ್ಯಾಕ್ಟ್ ಮಾಡ್ರಿ ನೀವು.